ಗೈಸ್, ನಿಮ್ಗೆ ಹೇಳಿದ್ದಾಗೆ ಬಿಗ್ ಬಾಸ್ನಲ್ಲಿ ಒಂದು ಟಾಸ್ಕ್ ಅಥವಾ ಆ್ಯಕ್ಟಿವಿಟಿ ಏನೋ ಒಂದು ನಡೀತಿದೆ ಅಂತ ಹೇಳಿದೆ. ಅದು ಕೂಡ ಬ್ರೇಕಿಂಗ್ ನ್ಯೂಸ್ ಅಂತ ಟೈಟಲ್ ಕೊಟ್ಟಿದ್ದಾರೆ ಅಂತ ಹೇಳಿದೆ. ಗೈಸ್, ಈ ಮಧ್ಯೆ ಸ್ಟೇಜ್ ಮೇಲೆ ಹೋಗಿ ಒಬ್ಬೊಬ್ಬರೇ ಅವರು ಬರೆದಿರುವಂತಹ ಸ್ಕ್ರಿಪ್ಟ್ ಆಗಿರ್ಬೋದು, ಇಲ್ಲಾಂದರೆ ಬಿಗ್ ಬಾಸ್ ಕೊಟ್ಟಿರುವ ಟಾಪಿಕ್ ಆಗಿರ್ಬೋದು, ಅಲ್ಲಿ ಅವರು ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಆ ಮಧ್ಯೆ ಯಾರಿಗಾದ್ರು ಏನಾದರೂ ಕ್ವಶನ್ ಇದ್ದರೆ ಅವ್ರನ್ನ ಕೇಳ್ಬೋದು, ವಾದ ವಿವಾದ ನಡೀತಾ ಇದೆ. ಇದ್ರ ಮಧ್ಯೆ ಕಾರ್ತಿಕ್ ಮತ್ತು ತುಕಾಲಿ ಅವ್ರಿಗೆ ವಿಶೇಷ ಅಧಿಕಾರ ಏನಿದೆ ಅದರಿಂದ ಅವರಿಬ್ಬರು ಜಡ್ಜ್ ಆಗಿದ್ದಾರೆ ಅಂತ ಹೇಳಿದೆ. ನಂತರ ಒಬ್ಬೊಬ್ಬರು ಮತ್ತು ಇಬ್ಬಿಬ್ಬರು ಹೋಗಿ ಅಲ್ಲಿ ವಾದ ವಿವಾದ ನಡೀತಾ ಇದೆ. ನಂತರ ವಿನಯ್ ಅವರು ಹೋಗ್ತಾರೆ. ವಿನಯ್ ಅವರು ಹೋದ ಕೂಡಲೇ ಅಲ್ಲಿರುವಂಥ ಸ್ಪರ್ಧಿಗಳು ಯಾರೂ ಕೂಡ ಏನೂ ಮಾತಾಡೋದಿಲ್ಲ. ಆದರೆ ಸಂಗೀತರವರು ಇದ್ದಕ್ಕಿದ್ದಾಗೆ ಅವರು ಒಂದು ಮೈಕ್ ಇಸ್ಕೊಂಡು ಇಬ್ಬರು ಕೂಡ ವಾದ ವಿವಾದ ನಡೆಯುತ್ತೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಎಲ್ಲರೂ ಕೂಡ ಸುಮ್ಮನೆ ಇರ್ತಾರೆ. ಅವರಿಬ್ಬರು ಮಧ್ಯೆ ಎಷ್ಟು ಜೋರಾಗಿ ವಾದ ವಿವಾದ ನಡೀತಾ ಇದೆ ಅಂದರೆ ಸಂಗೀತರವರು ಮಾಡ್ತಿದ್ದಂಥ ಕೈ ಆ್ಯಕ್ಷನಿಂದನೇ ಗೊತ್ತಾಗುತ್ತೆ ಅದು ತುಂಬ ಜೋರಾಗಿ ವಾದ ವಿವಾದ ನಡೀತಾ ಇದೆ ಅಂತ. ಈ ಮಧ್ಯೆ ಅಲ್ಲೇ ಇರುವಂಥ ತನಿಷಾರವರು ಸಂಗೀತ ಮತ್ತು ವಿನಯ್ ಇಬ್ಬರನ್ನೂ ಕೂಡ ಸಮಾಧಾನ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ ಮಧ್ಯೆ ಒಂದು ಸರಿ. ಬಟ್ ಇಬ್ಬರು ಕೂಡ ಸಮಾಧಾನ ಆಗೋದಿಲ್ಲ. ಹಾಗೆ ಇಬ್ಬರು ಕೂಡ ಒಂದು ರೀತಿ ವಾದ ವಿವಾದ ಮುಂದುವರಿಯುತ್ತೆ ಅಂತಲೇ ಹೇಳ್ಬೋದು. ನಂತರ ಕೊನೆಯದಾಗಿ ಇದು ಹಾಗೆ ಸ್ವಲ್ಪ ಕಾಮ್ ಡೌನ್ ಆಗಿ ಇದು ಇಲ್ಲಿಗೆ ನಿಲ್ಲುತ್ತೆ. ನಂತರ ಸಿರಿ ಅವರು ಹೋಗ್ತಾರೆ. ಸಿರಿ ಅವರು ಹೋದಾಗ ಯಾರೂ ಕೂಡ ಅಷ್ಟು ಕ್ವಶನ್ ಕೇಳ್ತಾ ಇರೋದಿಲ್ಲ. ಬಟ್ ಕಾರ್ತಿಕ್ ಅವರು ಅವಾಗ ಸ್ವಲ್ಪ ರೇಸ್ ಆಗ್ತಾರೆ ಅಂತಲೇ ಹೇಳ್ಬೋದು. ಕಾರ್ತಿಕ್ ಅವರು ಅವ್ರಿಗೆ ಏನು ಬೇಕೋ ಅದನ್ನ ಕ್ವಶನ್ ಕೇಳ್ತಾ ಇರ್ತಾರೆ. ಬಟ್ ಅದಕ್ಕೆ ಸಿರಿ ಅವ್ರು ಕರೆಕ್ಟಾಗಿ ಉಳ್ ಆನ್ಸರ್ ಮಾಡಿದಾರೋ ಇಲ್ವೋ ಅಂತ ಗೊತ್ತಿಲ್ಲ. ಅವರ ವಾದ ವಿವಾದ ಮುಗಿದ್ರೂ ಕೂಡ ಅವರ ಸೀಟ್ ಹತ್ರ ಅವ್ರು ಹೋಗ್ಬೇಕಿದ್ರು ಕೂಡ ಅವರು ವಾದ ವಿವಾದ ಮಾಡಿಕೊಂಡೇ ಹೋಗ್ತಾ ಇದ್ದಾರೆ. ಅದು ಕಾರ್ತಿಕ್ ಜೊತೆನೋ ಇಲ್ಲ ತುಕಾಲಿ ಜೊತೆನೋ ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಅವರಿಬ್ಬರಲ್ಲಿ ಒಬ್ಬರ ನಡುವೆ ಅವರು ಜೋರಾಗಿ ಸ್ವಲ್ಪ ಜಗಳ ಆಡೋ ಥರ ಕಾಣಿಸ್ತಾ ಇದೆ ಅವರ ಆ್ಯಕ್ಷನ್ ಎಲ್ಲನೂ ಕೂಡ. ನಂತರ ಅಲ್ಲಿಂದ ಹೋಗಿ ಅಲ್ಲಿ ಕಂಟೆಸ್ಟೆಂಟ್ ಜೊತೆನೂ ಕೂಡ ಅವರು ತೋರಿಸ್ತಾ ಇರ್ತಾರೆ. ಅವರು ಬರೆದಿಟ್ಕೊಂಡಿರುವಂಥ ಸ್ಕ್ರಿಪ್ಟ್ ಅಥವಾ ಏನಿದೆ ಒಂದು ಶೀಟ್ನಲ್ಲಿ ಅದನ್ನ ಎಲ್ಲರೂ ಕೂಡ ಕಂಟೆಸ್ಟೆಂಟ್ಗೆ ತೋರಿಸ್ತಾ ಇರ್ತಾರೆ. ಬಟ್ ಇದರಲ್ಲಿ ಜಗಳ ಆಗಿದೆ ಅಂತ ಹಂಡ್ರೆಡ್ ಪರ್ಸೆಂಟ್ ಕಾಣುತ್ತೆ ಗೈಸ್. ಏಕೆಂದರೆ ಅವರ ಒಂದು ಎಕ್ಸ್ಪ್ರೆಷನ್ ಅದೇ ರೀತಿ ಇತ್ತು. ನಂತರ ಅಲ್ಲಿ ಹೋಗಿ ಕಂಟೆಸ್ಟೆಂಟ್ಗಳಿಗೆ ಅವರಲ್ಲಿರುವಂತಹ ನೋವನ್ನ ತಿಳಿಸ್ತಾ ಇದ್ರು. ಈ ರೀತಿ ಇತ್ತು, ಈ ರೀತಿ ಹೇಳಿದ್ದೀನಿ ತಪ್ಪು ಅನ್ನೋ ಥರ ಅವರು ಹೇಳ್ತಾ ಇದ್ರು ಅಂತಲೇ ಹೇಳ್ಬೋದು ಗಾಯ್ಸ್.